Envato. Envato.
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ಪೌರಾಡಳಿತ ಸಚಿವ ಸಿಎಸ್ ಶಿವಳ್ಳಿ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಅನ್ವಯಿಸುವ ನೀತಿ ಸಂಹಿತೆ ಮೋದಿ ಕ್ಯಾಂಟೀನ್ಗೆ ಯಾಕಿಲ್ಲ ಎಂದು congress ಆಕ್ಷೇಪ ವ್ಯಕ್ತಪಡಿಸಿದೆ. ಬೆಂಬಲಿಗರ ದಿಢೀರ್ ಸಭೆ ಕರೆದ ಮಾಜಿ ಸಚಿವ s k bellubbi.
ಹಲಗಿ ಹಬ್ಬ ಎಂಬುವಂತ ಹೆಸರನ್ನು ಕೈ ಬಿಡಲು ಬಿಳ್ಳಾರ ಆಗ್ರಹ.
ಹಬ್ಬಗಳ ಪ್ರಯುಕ್ತ bumper offer. Silai World men's, women's, kids sarees bumper offer, buy three get three. Vijayapura ನಗರದಲ್ಲಿ ಬಟ್ಟೆ ಕ್ಷೇತ್ರದ ಹೆಸರುವಾಸಿಯಾದ ಗುರುಕುಲ್ ರಸ್ತೆಯಲ್ಲಿರುವ ಬ್ರಹ್ಮಾಂಡ ಸಿಲಾಯಿ ವರ್ಲ್ಡ್ ಶೋರೂಮ್ನಲ್ಲಿ ಹಬ್ಬಗಳ ಪ್ರಯುಕ್ತ bumper offer, buy three get three, formal, casual, winter, westerns bumper offer. ಇದು ಹಬ್ಬಗಳ ಪ್ರಯುಕ್ತ bumper offer, buy one get one free. ಇದು offer silk sarees, cotton sarees, design ಸಾರೀಸ್ಗಳ ಮೇಲೆ ಬಂಪರ್ ಆಫರ್ ಲಾಭ ಪಡೆಯಿರಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ. ಇಂದೇ ತಮ್ಮ ಕುಟುಂಬದೊಂದಿಗೆ ಬನ್ನಿ. ಸ್ಥಳ Silai World, men's, women's, kids sarees, near Siddeshwara temple, beside Corporation Bank, Gurukul Road, Vijayapura. Mobile number seven zero three zero one seven zero nine zero nine.
ನಮಸ್ಕಾರ, ನಾನು ರಂಜನಿ ರಾಘವನ್, ನಿಮ್ಮ ಪುಟ್ಗೌರಿ ಮಾತಾಡ್ತಾ ಇದ್ದೀನಿ. ವಿಜಯಪುರದಲ್ಲಿ ಶ್ರೀ ಬನಶಂಕರಿ ಸ್ವೀಟ್ ಮಾರ್ಟ್ ಅವರ ಹೊಸ ಶಾಖೆ. ಇಲ್ಲಿ ಸಾಕಷ್ಟು ಸ್ವೀಟ್ಗಳನ್ನ ಇವ್ರು ತಯಾರು ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಗಲ್ಗಲಿ ಪೇಡ, ಅದು ತುಂಬಾನೇ ರುಚಿಕರವಾಗಿರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದು ಅಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಈ ಅಂಗಡಿಯವರು ತನ್ನ ಗ್ರಾಹಕರ ಪ್ರೀತಿನ ಪಡಿತಾ ಬಂದಿದ್ದಾರೆ. ಹಾಗೆ ಇವ್ರು ತಯಾರು ಮಾಡೋ ಸ್ವೀಟ್ಗಳಲ್ಲಿ ಯಾವುದೇ ಕೆಮಿಕಲ್ ಆಗ್ಲಿ ಅಥವಾ ಫುಡ್ ಕಲರಿಂಗ್ನ ಇವರು ಆಡ್ ಮಾಡೋದಿಲ್ಲ. ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗಾಗಿ ನೀವೆಲ್ಲರೂ ಬಂದು ಈ ಒಂದು ಸ್ವೀಟ್ ಅಂಗಡಿಲಿ ಸಿಗುವಂತ ಸ್ವೀಟ್ಗಳನ್ನ ತಗೊಂಡು ಅದರ ರುಚಿ ನೋಡ್ಬೇಕು, ಮನೆ ಮಂದಿ ಅವ್ರು ಎಲ್ರಿಗೂ ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಬನಶಂಕರಿ ಸ್ವೀಟ್ ಸ್ಟಾಲ್ ಅವ್ರಿಗೆ ನನ್ನ ಆಲ್ the best.
ಅಂದವನು ಮೇಯುತ್ತಿದೆ ರೇಷ್ಮೆಯ ಸೀರೆಯಿದು, ಮೆಚ್ಚುಗೆಯ ಸಲ್ಲಿಸಿದೆ ಸೌಂದರ್ಯಕ್ಕೆ ಸುಮವಿದು. ಬಾನಿನ ನಕ್ಷತ್ರವು ಭೂಮಿಗೆ ಬಂದಂತಿದೆ, ಕಣ್ಣಿಗೆ ಹಬ್ಬ ಇದುವೇ. ಅಂಗೈಲಿ ಬೆಳಗುವ ದೀಪದಂತೆ ಇದುವೇ ಹೊಸ ಕಾಂತಿ.
ವಿಧ ವಿಧವಾದ ಸಾವಿರಾರು ಉಡುಪುಗಳು ಹಜಾರೆ ಟೆಕ್ಸ್ಟೈಲ್ಸ್ ರಬ್ಕವಿಯಲ್ಲಿ.
And shine. Jill makes you shine like moonlight. I wanna be here with you.
I know, I know, I know, I know, I know just to shine, dazzling whiteness can be mine.
I know Jill.
ಬೆರಗುಗೊಳಿಸುವ ಹೊಳಪಿಗಾಗಿ Jil washing liquid, Jil wash, magic wash.
ವಾರ್ತೆಯ ವಿವರಗಳು. ಪೌರಾಡಳಿತ ಸಚಿವ ಸಿಎಸ್ ಶಿವಳ್ಳಿ ಅವರು ತೀವ್ರ ಹೃದಯಾಘಾತದಿಂದ ಹುಬ್ಬಳ್ಳಿಯ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದ ಅವರು ಮಧ್ಯಾಹ್ನ ಒಂದು ನಲವತ್ತೈದರ ಸುಮಾರು ಮೃತಪಟ್ಟಿದ್ದಾರೆ. ದಿನಗಳಿಂದ ಕಟ್ಟಡ ಕುಸಿತ ಸ್ಥಳದಲ್ಲಿ ಇದ್ದ ಅವರು ಗುರುವಾರ ಸಿಎಂ ಕುಮಾರಸ್ವಾಮಿ ಅವರು ಆಗಮಿಸಿದ ವೇಳೆಯೂ ಸಿಎಂ ಅವರೊಂದಿಗೆ ಇದ್ದು ಭಾಗವಹಿಸಿದರು. ಹೆಚ್ಚಿನ ಸಮಯದಲ್ಲೇ ಸ್ಥಳದಲ್ಲೇ ಇದ್ದ ಸಚಿವರು ಬಳಲಿದ್ದ ಪರಿಣಾಮ ಕಿಮ್ಸ್ ಆಸ್ಪತ್ರೆಯ ವೈದ್ಯರ ಬಳಿ ಚಿಕಿತ್ಸೆ ಪಡೆದಿದ್ರು. ಆ ಬಳಿಕ ಸಚಿವರು ಮತ್ತೆ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿ ಪಡೆಯಲು ಆಗಮಿಸಿದರು. ಆದರೆ ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಅವರಿಗೆ ಹೃದಯಾಘಾತ ಸಂಭವಿಸಿದೆ. ವೈದ್ಯರು ಹೆಚ್ಚಿನ ಚಿಕಿತ್ಸೆ ಪಡೆಯುತ್ತಿದ್ದರು. ಕಳೆದ ತಿಂಗಳು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನಡೆಸಿ ಅಲ್ಲಿ ಆಹಾರ ಸೇವಿಸುತ್ತಿದ್ದ ಸಚಿವರಿಗೆ ಅನಾರೋಗ್ಯ ಸಮಸ್ಯೆ ಉಂಟಾಗಿತ್ತು. ಪರಿಣಾಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದಿದ್ರು. ಆ ಬಳಿಕ ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತಿ ವಹಿಸಿದ್ರು. ಮೂರು ತಿಂಗಳಿಗೊಮ್ಮೆ ಅವರು ಆಸ್ಪತ್ರೆಗೆ ದಾಖಲಾಗಿ ಆರೋಗ್ಯ ತಪಾಸಣೆ ನಡೆಸಿ ಚಿಕಿತ್ಸೆ ಪಡಿತಾ ಇದ್ರು. ಆದರೆ ಕಟ್ಟಡ ಕುಸಿತ ದುರಂತದ ಬಳಿಕ ಹೆಚ್ಚಿನ ವಿಶ್ರಾಂತಿ ಪಡೆಯದೆ ಜವಾಬ್ದಾರಿ ನಿರ್ವಹಿಸಿದ ಪರಿಣಾಮ ಹೃದಯಾಘಾತ ಸಂಭವಿಸಿತ್ತು ಎಂಬ ಮಾಹಿತಿ ಲಭಿಸಿದೆ. ಧಾರವಾಡ ಕಟ್ಟಡ ಕುಸಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವರು ಕಾರ್ಯಾಚರಣೆ ನಡೆದ ಸ್ಥಳದಲ್ಲಿ ಹಾಜರಿದ್ದರು. ಎಲ್ಲಾ ಕಾರ್ಯದ ಉಸ್ತುವಾರಿ ವಹಿಸಿದ್ರು. ಈ ವೇಳೆಯೇ ಅವರು ಬಳಲಿದ್ದರು ಎಂಬ ಮಾಹಿತಿ ಲಭಿಸಿದೆ.
ಇಂಥ ಒಂದು ಅನಾಹುತ ಆಗಿದೆ. ಈ ದುಃಖವನ್ನು ತಡ್ಕೊಳ್ಳುವಂಥ ಶಕ್ತಿ ಅವರ ಅಭಿಮಾನಿಗಳಲ್ಲಿ ದೇವರು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಈಗ ನಾನು ಅವರ ಸಂಬಂಧಿಕರಲ್ಲಿ ಮತ್ತು ಬಂದಂಥ ಮುಖಂಡರಾದಂಥ ವಿನಯ್ ಕುಲಕರ್ಣಿ ಅವರಾಯಿತು, ಪ್ರಸಾದ್ ಅಬ್ಬಾಯಿ ಅವರಾಯಿತು, ಇನ್ನುಳಿದಂಥ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಅಂತಿಮ ದರ್ಶನ ಮತ್ತು ನಾಳೆ ಅಂತ್ಯ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತೇಳಿ ನಾವು ತೆಗೆದುಕೊಂಡಂಥ ನಿರ್ಧಾರವನ್ನು ಮಾಧ್ಯಮಗಳಿಗೆ ಕೊಡ್ತಾ ಇದ್ದೀವಿ. ಮೂರು ಮೂವತ್ತಕ್ಕೆ ಇಲ್ಲಿಂದ ಹುಬ್ಬಳ್ಳಿಯ ಸ್ವಗೃಹಕ್ಕೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಿ ಸಾರ್ವಜನಿಕ ದರ್ಶನಕ್ಕೆ ಆರು ಮೂವತ್ತರವರೆಗೆ, ಸಾಯಂಕಾಲ ಆರು ಮೂವತ್ತರವರೆಗೆ J P Nagar Madina Madani colony, J P Nagar Madani ಕಾಲೋನಿಯಲ್ಲಿ ಅಲ್ಲಿ ಅಂತಿಮ ದರ್ಶನಕ್ಕಾಗಿ ಇಡಲಾಗುವುದು. ಆರು ಮೂವತ್ತಕ್ಕೆ ಅಲ್ಲಿಂದ ಹೊರಟು ಅದರಗುಂಚಿ ಮಾರ್ಗವಾಗಿ ಕುಂದಗೋಳ, ಅಲ್ಲಿ ನಡುವೆ ಬರುವಂಥ ಹಳ್ಳಿಗಳ ಮುಖಾಂತರ ಕುಂದಗೋಳಕ್ಕೆ, ಕುಂದಗೋಳದಲ್ಲಿ ಅವರನ್ನು ಒಂಬತ್ತು ರಾತ್ರಿ ಒಂಬತ್ತು ಗಂಟೆಯವರೆಗೆ ಅವರದೇ ಕ್ಷೇತ್ರ ಕುಂದಗೋಳದಲ್ಲಿ ರಾತ್ರಿ ಒಂಬತ್ತು ಗಂಟೆಯವರೆಗೆ ಅಲ್ಲಿ ಅವರ ಪಾರ್ಥಿವ ಶರೀರವನ್ನು ದರ್ಶನಕ್ಕಾಗಿ, ಅಂತಿಮ ದರ್ಶನಕ್ಕಾಗಿ ಇಡಲಾಗುವುದು. ಆಮೇಲೆ ಅಲ್ಲಿ ಈಗ ಇನ್ನೂ ಜಾಗ ನಿಗದಿ ನಿಗದಿಪಡಿಸ್ತಾ ಇದ್ದಾರೆ. ರಸ್ತೆ ಮೂಲಕ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಕೆಲವೊಂದು ಜಾಗಗಳ ಎಲ್ಲಿ ಮಾಡಬೇಕು ಅನ್ನುವಂಥ ಒಂದು ಇದನ್ನ ತೆಗೆ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ. ಅಲ್ಲಿಂದ ರಾತ್ರಿ ಒಂಬತ್ತು ಗಂಟೆಗೆ ಹೊರಟು ಅವರ ಸ್ವಂತ ಊರಾದಂಥ ಯರಗುಪ್ಪಿ ಅಲ್ಲಿ ಇಡೀ ರಾತ್ರಿ ಅಲ್ಲಿ ದರ್ಶನಕ್ಕಾಗಿ ಇಡುವುದು. ನಾಳೆ ಅಂತಿಮ ಸಂಸ್ಕಾರವನ್ನ ಮಧ್ಯಾಹ್ನದ ನಂತರ ಸಮಯ ನಿಗದಿಪಡಿಸಿಲ್ಲ, ಆ ಸಮಯವನ್ನ ತಮಗೆ ತಿಳಿಸಲಾಗೋದು ಮಧ್ಯಾಹ್ನದ ನಂತರ. ನಾಳೆ ಮಧ್ಯಾಹ್ನದ ನಂತರ ಯರಗುಪ್ಪಿ ಯರಗುಪ್ಪಿಯಲ್ಲಿ ಅಂತಿಮ ಸಂಸ್ಕಾರ ಆಗಲಿದೆ. ಆ ಸಮಯವನ್ನ ಅವರ ಹುಟ್ಟೂರು, ಆ ಸಮಯವನ್ನ ನಂತರ ತಮಗೆ ತಿಳಿಸಲಾಗೋದು ಮಧ್ಯಾಹ್ನದ ನಂತರ ನಾಳೆ. ಅದು ಅದು ಇನ್ನೂ ಇನ್ನೂ ಗೊತ್ತಿಲ್ಲ, ಬಟ್ ಖಂಡಿತವಾಗಿ ಬರ್ತಾರೆ, ಬಹಳ ಜನ ಬರ್ತಾರೆ. ಸಿ ಎಂ ಅವರು ಬರ್ತಾರೆ, ನಮ್ಮ ಸಿದ್ದರಾಮಯ್ಯ ಅವರು ಬರ್ತಾರೆ, ಡೆಪ್ಟಿ ಸಿ ಎಂ ಬರ್ತಾರೆ, ಇವರೆಲ್ಲ ಕೆ ಪಿ ಸಿ ಅಧ್ಯಕ್ಷರು ಬರ್ತಾರೆ. ಖಂಡಿತವಾಗಿ ಎಲ್ಲ ನಾಯಕರು ನಾಳೆ ಬಂದೇ ಬರ್ತಾರೆ. ಈಗ ಈಗ ಫೋನ್ಗಳು ಬರ್ತಾ ಇದ್ದಾವೆ, ಈಗ ತಿಳಿಸ್ತಾ ಇದ್ದೀವಿ. ಅವರು ನಾಳೆ ಬರ್ತೀವಂತ ಅಷ್ಟೇ ಹೇಳಿದ್ದಾರೆ, ಏನು ಹೇಗೆ ಅಂತೇಳಿ ಇನ್ನೂ ಮಾತಾಡಿಲ್ಲ. ಇದು ಸುಮಾರು ಹನ್ನೆರಡೂವರೆ ಹನ್ನೆರಡುವರೆವರೆಗೂ ಅವ್ರು ಕರೆಕ್ಟಾಗಿ ಎಲ್ರಿಗೂ ಮಾತಾಡ್ತಾ ಇದ್ರು. ಆಮೇಲೆ ಅವರಿಗೆ ಸ್ವಲ್ಪ ಅನ್ಈಸಿನೆಸ್, ಅವ್ರಿಗೆ ವಾಮಿಟಿಂಗು ಮತ್ತು ಕೈ ನಡುಗೋದು ಮತ್ತು ಬೆವರು ಸ್ಟಾರ್ಟ್ ಆಗಿದ್ರಿಂದ ಮನೆಯಲ್ಲೇ ಕರ್ಕೊಂಡು ಹೋಗಿ ಅವರಿಗೆ ಇದನ್ನ ಮಾಡಿ ಡಾಕ್ಟರ್ನು ಕರೆಸಿದ್ದಾರೆ. ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಅದು ಉಲ್ಬಣ ಆಗಿ ಅಲ್ಲಿಂದ ಬರುವ ರಾಸ್ತ ರಸ್ತೆ ಮಧ್ಯದಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ.
ಏ ಕ್ಯಾಮ್ರಾ ಏನು ತೋರು. Okay sir, thank you sir.
Mudhol ತಾಲೂಕಿನ ಎರಡು ಬಾರಿ ಶಾಸಕರಾದಂಥ, ಮೂರು ಬಾರಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶಿವ ಶಿವಯ್ಯವರು ಇವತ್ತು ತೀವ್ರ ಹೃದಯಾಘಾತದಿಂದ ನಿಧನರಾಗಿದೆ ಹೇಳಿ ನಮಗೂ ಕೂಡ ನೋವಾಗಿದೆ. ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ತುಂಬಲಿಬಾರದ ಹಾನಿಯಾಗಿದೆ. ಇದರಲ್ಲಿ ಕೂಡ ಎಲ್ಲರೂ ನಾವು ಅವರು ಭಾಳ ಒಳ್ಳೆಯ ಸ್ನೇಹಿತರಾಗಿ ಕೆಲಸ ಮಾಡ್ತಿದ್ರು. ಅವರು ಅಕಾಲಿಕ ಸಾವು ಅವ್ರ ಕುಟುಂಬಕ್ಕೂ ಎಲ್ಲರಿಗೂ ತಡ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಯಾಗಿದ್ದು, ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣದ ಪಕ್ಕದಲ್ಲೇ ಇರುವ ಇಂದಿರಾ ಕ್ಯಾಂಟೀನ್ಗೆ ಅನ್ವಯಿಸುವ ನೀತಿ ಸಂಹಿತೆ ಅದೇ ಗೋಕುಲ ರಸ್ತೆಯಲ್ಲಿರುವ ಮೋದಿ ಕ್ಯಾಂಟೀನ್ಗೆ ಯಾಕೆ ಅನ್ವಯಿಸಲ್ಲ ಎಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಸಮಿತಿಯ ಆಕ್ಷೇಪ ವ್ಯಕ್ತಪಡಿಸಿದೆ. ಚುನಾವಣಾ ನೀತಿ ಸಂಹಿತೆ ಎಲ್ಲ ರಾಜಕೀಯ ಪಕ್ಷಗಳಿಗೂ ಅನ್ವಯಿಸುತ್ತದೆ ಹಾಗೂ ಎಲ್ಲರಿಗೂ ಒಂದೇ ನಿಯಮ. ಆದರೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ನಾಮಫಲಕವನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಅದೇ ಮೋದಿ ಕ್ಯಾಂಟೀನ್ ನಾಮಫಲಕ ಎಂದಿನಂತೆ ರಾರಾಜಿಸುತ್ತಿದೆ. ಅಷ್ಟೇ ಅಲ್ಲ, ತಿಂಡಿ ತಿನಿಸುಗಳ ದರ ಪಟ್ಟಿಯಲ್ಲೂ ಮೋದಿ ಭಾವಚಿತ್ರ ರಸ್ತೆ ಮಧ್ಯದಲ್ಲಿ ರಾರಾಜಿಸುತ್ತಿರೋ ಇರುವುದು ನೋಡಿದರೆ ಪಾಲಿಕೆಯ ಅಧಿಕಾರಿಗಳು ಪರೋಕ್ಷವಾಗಿ bjp ಪ್ರಚಾರಕ್ಕೆ ನಿಂತಂತಿದೆ. ತಕ್ಷಣವೇ ಎಚ್ಚೆತ್ತುಕೊಂಡು ಈ ತಾರತಮ್ಯವನ್ನು ಸರಿಪಡಿಸದೆ ಹೋದರೆ ಚುನಾವಣಾ ಅಧಿಕಾರಿಗಳ ಈ ದ್ವಂದ್ವ ನಿಲುವಿನ ವಿರುದ್ಧ congress ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕೋಲಾರ ಪಟ್ಟಣದ ಗರಸಂಗಿ ರಸ್ತೆಯಲ್ಲಿರುವ ಉತ್ತಮ ವಿಜಯಲಕ್ಷ್ಮಿ ಸಭಾಭವನದಲ್ಲಿ ಸೋಮವಾರದಂದು ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ದಿಢೀರ್ನೆ ತಮ್ಮ ಬೆಂಬಲಿಗರ ಸಭೆಯನ್ನು ಕರೆದು ಆಶ್ಚರ್ಯ ಮೂಡಿಸಿದ್ದಾರೆ. ಎರಡ್ ಸಾವಿರ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಸವನ ಬಾಗೇವಾಡಿ ಮತಕ್ಷೇತ್ರದಿಂದ bjp ಟಿಕೆಟ್ ಮಾಜಿ ಸಚಿವ s k bellubbi ಕೈತಪ್ಪಿತ್ತು. ತದನಂತರ ನೇರವಾಗಿ bjp ಪಕ್ಷ ವಿರುದ್ಧ ವಾಗ್ದಾಳಿ ನಡೆಸಿ ನನ್ನ ಟಿಕೆಟ್ ತಪ್ಪಿಸಲು ಕಾರಣರಾದವರು ಸೋಲಿಸಬೇಕೆಂಬ ಉದ್ದೇಶದಿಂದ jds ಹುಲ್ಲು ಹೊತ್ತ ವಿಜಯಪುರ ನಗರ ವಿಧಾನಸಭೆಯಿಂದ ಸ್ಪರ್ಧೆ ಮಾಡಿ ಪರಾಭವಗೊಂಡರು. ಆದರೆ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ congress jds ನೇರ ಹಣಾಹಣಿಯೊಂದಿಗೆ ಸಚಿವ ಶಿವಾನಂದ ಪಾಟೀಲರಿಗೆ ಅಲ್ಪ ಮತಗಳ ಅಂತರದಿಂದ ಕಡೆಗೂ ಗೆಲುವಾಯಿತು. bjp ಯು ಮೂರನೇ ಸ್ಥಾನಕ್ಕೆ ಕುಸಿಯಿತು. ಆದರೆ ಈಗ ದಿಢೀರ್ನೆ ತಮ್ಮ ಬೆಂಬಲಿಗರ ಸಭೆ ಕರೆದು ತಮ್ಮನ್ನು ಮರಳಿ bjp ಬರುವಂತೆ ರಾಜ್ಯ ಮುಖಂಡರು ಆಹ್ವಾನಿಸುತ್ತಿರುವ ಬಗ್ಗೆ ತಮ್ಮ ಬೆಂಬಲಿಗರೊಂದಿಗೆ ಅಭಿಪ್ರಾಯ ಪಡೆದುಕೊಂಡರು ಹೊರತು ತಮ್ಮ ನಡೆಯನ್ನು ಬಿಟ್ಟುಕೊಡದೆ ನಿಗೂಢವಾಗಿಯೇ ಉಳಿದರು. ಹಲಗಿ ಎಂಬುದು ದಲಿತರ ಮೂಲ ಕಸಬುವಾಗಿದ್ದು, ಹಲಗಿ ಎಂಬ ಪದವನ್ನು ಬಳಸಿ ಹಲಗಿ ಹಬ್ಬ ಆಚರಣೆಯಿಂದ ದಲಿತ ಸಮುದಾಯದ ಜಾತಿ ನಿಂದನೆಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಹಲಗಿ ಹಬ್ಬ ಎಂಬುವಂತಹ ಹೆಸರನ್ನು ಶೀಘ್ರವಾಗಿ ಕೈಬಿಡಬೇಕೆಂದು ದಲಿತ ಸಮುದಾಯದ ಮುಖಂಡರಾದ ಪಿತಾಂಬ್ರಪ್ಪ ಬೆಳ್ಳಾರಿ ಆಗ್ರಹಿಸಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಗೆ ಸೇರಿದ ಶೋಷಿತ ಸಮುದಾಯದ ಹೆಸರಾಗಿರುವ ಹಲಗೆಯನ್ನು ಬಳಕೆ ಮಾಡುವ ಮೂಲಕ ಪರಿಶಿಷ್ಟ ಜಾತಿ ನಿಂದನೆಯಾಗುತ್ತಿದೆ ಎಂದರು. ಹೋಳಿ ಹಬ್ಬ ಎಂದು ಆಚರಿಸಿಕೊಳ್ಳಲಿ, ಆದರೆ ಹಲಗಿ ಹಬ್ಬ ಎಂದು ಪರಿಶಿಷ್ಟ ಸಮುದಾಯಕ್ಕೆ ನೋವು ತರುವಂತಹ ಹಲಗಿ ಹಬ್ಬವನ್ನು ಕೈಬಿಡಬೇಕು ಎಂದು ಅವರು ಹೇಳಿದರು. ಹೋಳಿ ಹಬ್ಬ ಹುಬ್ಬಳ್ಳಿಗೆ ಈ ಹಿಂದೆ ಸಾಕಷ್ಟು ಕಳಂಕವನ್ನು ತಂದಿದೆ. ಆದರೆ ಇಂದು ಹುಬ್ಬಳ್ಳಿಯ ಹೆಮ್ಮೆ ಎಂಬುವಂತಹ ವಾತಾವರಣ ನಿರ್ಮಾಣ ಮಾಡಲಾಗುತ್ತಿದೆ. ಸವರ್ಣೀಯ ಮುಖಂಡರೆಂದೇ ಹೇಳಿಕೊಳ್ಳುವವರು ಜಾತ್ಯತೀತ ಮುಖವಾಡ ಧರಿಸಿಕೊಂಡು ಪರಿಶಿಷ್ಟ ಜಾತಿಯಲ್ಲಿ ಒಂದಾಗಿರುವ ಹಲಗಿ ಪದವನ್ನು ಕಾನೂನು ಬಾಹಿರವಾಗಿ ಬಳಸಿ ಹಲಗಿ ಹಬ್ಬ ಆಚರಣೆ ಮಾಡುತ್ತಿರುವುದು ಸರಿಯಲ್ಲ ಎಂದು ಆರೋಪ ಮಾಡಿದರು. ಹೋಳಿ ಹಬ್ಬ ಆಚರಣೆಗೆ ನಮ್ಮ ವಿರೋಧವಿಲ್ಲ, ಆದರೆ ಹಲಗಿ ಎಂಬುವಂತಹ ಪದ ಬಳಕೆಯನ್ನು ಕೈಬಿಡಬೇಕು. ಈ ಕುರಿತು ಪೊಲೀಸ್ ಇಲಾಖೆ ಹಾಗೂ ಸ್ಥಳೀಯ ಆಡಳಿತಗಳು ಸೂಕ್ತ ಕ್ರಮವನ್ನು ಜಾರಿ ಮಾಡಬೇಕೆಂದವರು ಹೇಳಿದರು.
ಹುಬ್ಬಳ್ಳಿ ಮಹಾನಗರದಲ್ಲಿ ಇತ್ತೀಚೆಗೆ ಸುಮಾರು ಮೂರರಿಂದ ನಾಲ್ಕು ವರ್ಷದ ಅವಧಿಯ ಅಲ್ಲಿ ಹೋಳಿ ಹಬ್ಬದ ಒಂದು ಪರ್ಯಾಯವಾಗಿ ಹಲಗಿ ಹಬ್ಬ ಅಂತಂದು ಹೇಳಿ ಹಲವು ಜಾತಿವಾದಿ ಸವರ್ಣೀಯ ಮುಖಂಡರು ಆಚರಣೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಲ್ಲ ಜಾತ್ಯತೀತ ಸಮಾಜದವರು ಇರ್ತಾರೆ ಅನ್ನುವಂಥ ವಿಷಯವನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಈ ಒಂದು ವಿಷಯದಲ್ಲಿ ಹಲಗಿ ಅನ್ನುವಂಥ ಪದ ಏನಿದೆ, ಆ ಹಲಗಿ ಅನ್ನುವಂಥ ಪದ ಪರಿಶಿಷ್ಟ ಜಾತಿಯ ಒಂದು ಯಾದಿಯಲ್ಲಿ ಬರೋದ್ರಿಂದ ಮತ್ತು ಅದೊಂದು ಸಮುದಾಯ ಆಗಿರೋದ್ರಿಂದ ಆ ಪದವನ್ನ ಬಳಸಿ ಇವರು ಹಲಗಿ ಹಬ್ಬದ ಹೆಸರಿನಲ್ಲಿ ಊರು ತುಂಬಾ ಹೊಯ್ಕೊಂತ ಅಡ್ಡಾಡುವಂತ ಒಂದು ಘಟನೆಯನ್ನ, ಅಪಮಾನಕರ ಆ, ನಡವಳಿಕೆಯನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇದನ್ನ ತತ್ಕ್ಷಣ ಹಲಗಿ ಅನ್ನುವಂತ ಪದವನ್ನ ಅವರು ಕೈ ಬಿಡಬೇಕು. ಹೋಳಿ ಹಬ್ಬ ಅಂತಂದು ಹೇಳಿ ಅವರು ಆಚರಣೆ ಮಾಡಿದ್ರೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಹಲಗಿ ಅನ್ನುವಂತ ಪದ ಬಳಕೆ ಮಾಡೋದಾದ್ರೆ ನಾವು ಅವರ ವಿರುದ್ಧ ಹೋರಾಟವನ್ನ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಪರ್ವತಪ್ಪ ದೊಡ್ಮನಿ, ಮಲ್ಲೇಶ್ ಯಲ್ಗಿಂ, ಗುರುನಾಥ್ ಉಳ್ಳಿಕಾಸಿ, ಗುರುಸಿದ್ದಪ್ಪ ಹಲ್ಗಿ ಸೇರಿದಂತೆ ಇನ್ನಿತರರು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಪೌರಾಡಳಿತ ಸಚಿವ ಸಿಎಸ್ ಶಿವಳ್ಳಿ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಅನ್ವಯಿಸುವ ನೀತಿ ಸಂಹಿತೆ ಮೋದಿ ಕ್ಯಾಂಟೀನ್ಗೆ ಯಾಕಿಲ್ಲ ಎಂದು congress ಆಕ್ಷೇಪ ವ್ಯಕ್ತಪಡಿಸಿದೆ. ಬೆಂಬಲಿಗರ ದಿಢೀರ್ ಸಭೆ ಕರೆದ ಮಾಜಿ ಸಚಿವ s k bellubbi.
ಹಲಗಿ ಹಬ್ಬ ಎಂಬುವಂತಹ ಹೆಸರನ್ನು ಕೈ ಬಿಡಲು ಬಿಳ್ಳಾರ ಆಗ್ರಹ.
ಮತ್ತೆ ಎಫ್ಎಂ ವಾಹಿನಿಯ ಮರು ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.